ಭಿರಡಿಯಲ್ಲಿ ಇ ಸ್ಟಾಂಪ್ ಸೌಲಭ್ಯ. ಬಿರಡಿ ಗ್ರಾಮದಲ್ಲಿ ಯಕ್ಷಾಂಬಾದ ಜ್ಯೋತಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘದ ಬಿರಡಿ ಶಾಖೆಯಲ್ಲಿ ಇ ಸ್ಟಾಂಪ್ಗೆ ಶಾಸಕ ಡಿಎಂ ಐಹೊಳೆ ಚಾಲನೆ ನೀಡಿದರು. ಯಕ್ಷಂಬಾದ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಜ್ಯೋತಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘದ ಶಾಖೆಗಳನ್ನು ಗ್ರಾಮೀಣ ಭಾಗದಲ್ಲಿ ಪ್ರಾರಂಭಿಸಿ ರೈತರಿಗೆ ಮತ್ತು ಗ್ರಾಹಕರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆಂದು ಶಾಸಕ ಡಿಎಂ ಐಹೊಳೆ ಹೇಳಿದರು. ಶನಿವಾರ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಯಕ್ಷಾಂಬಾದ ಜ್ಯೋತಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘದ ಬಿರಡಿ ಶಾಖೆಯಲ್ಲಿ ಇ ಸ್ಟಾಂಪ್ಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿಯೊಂದಕ್ಕೂ ಇಂದು ಇ ಸ್ಟಾಂಪ್ ಅತ್ಯಂತ ಅವಶ್ಯಕತೆ ಇರುವುದರಿಂದ ಗ್ರಾಹಕರಿಗೆ ಅನುಕೂಲವಾಗಲು ಈ ಸಹಕಾರಿ ಸಂಘದಲ್ಲಿ ಇ ಸ್ಟಾಂಪ್ ಸೌಲಭ್ಯ ಪ್ರಾರಂಭಿಸಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ರಾಮು ನಿಶಾಂದಾರ್, ಮುರುಗೇಂದ್ರ ನಿಶಾಂದಾರ್, ಮಹಾದೇವ್ ಬೋರ್ಗಾವೆ, ಶ್ರೀಧರ್ ಕುರ್ಚಿ, ಸದಾಶಿವ್ ಘೋರ್ಪಡೆ, ಅಣ್ಣಾ ಸಾಹೇಬ್ ಖೇಮ್ಲಾಪುರೆ, ಸದಾಶಿವ್ ಹಳಿಂಗಳಿ, ವಿರೂಪಾಕ್ಷಿ ಕುಡಿಚಿ, ಶ್ರೀಕಾಂತ್ ಯಲಗುದ್ರೆ, ಮಲ್ಲಿಕಾರ್ಜುನ್ ಹೊಸೂರ್, ಪಾರ್ವತಿ ಗಂಗಾಯಿ, ಮಲ್ಲಿಕಾರ್ಜುನ್ ಡೋಣ್ವಾಡೆ, ಗೋಪಾಲ್ ಬಹದ್ದೂರ್, ಚಂದ್ರು ಅಂಕ್ಲಿ, ಬಸವರಾಜ್ ಡೋಣ್ವಾಡೆ, ಬೋಲಾ ಕಡಾಳೆ ಸೇರಿ ಇದ್ದರು.